ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಈ ರೋಸ್ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಮ್ಮ ನೆಟ್ ಸರ್ಫ್ ಪ್ರಾಡಕ್ಟ್ ಬಳಕೆ ಮಾಡ್ತಾ ಒಂದು ರೀತಿ ಇದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏಕೆ ಅಂದರೆ ನಮ್ಮ ಸಾಯಿಲ್ ಕೇರ್ ಮತ್ತು ಸಾಯಿಲ್ ಬೂಸ್ಟರ್ ಅನ್ನೋ ಪ್ರಾಡಕ್ಟ್ ಇವರು ರೆಗ್ಯುಲರ್ ಬಳಕೆ ಮಾಡ್ತಾ ಬಂದಿದ್ದಾರೆ. ನಮ್ಮ ರೈತರಿಗೆ ತುಂಬ ಖುಷಿ ಆಯಿತು, ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿ ತುಂಬ ಖುಷಿ ಪಟ್ಟರು ಸ್ನೇಹಿತರೆ. ಅದೇ ರೀತಿ ನಾನು ಒಂದು ವಿಡಿಯೋ ಕೂಡ ನಾನು ಮಾಡ್ತಾ ಇದ್ದೀನಿ. ನಮ್ಮ ಸಾಯಿಲ್ ಕೇರು ಮತ್ತು ಆಮೇಲೆ ಸಾಯಿಲ್ ಬೂಸ್ಟರ್ ಅನ್ನೋ ಪ್ರಾಡಕ್ಟು ಬಳಕೆ ಮಾಡಿ ಏನೆಲ್ಲ ರಿಸಲ್ಟ್ ಬಂದಿದೆ ನಾನು ಇದನ್ನು ತೋರಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಗಮನಿಸ್ಬೋದು ಗಿಡದಲ್ಲಿ ಯಾವ ಥರ ಚಿಗುರಿದೆ ಅಂತ ಹೇಳ್ಬಿಟ್ಟು ಒಂದು ರೀತಿ ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಗಿಡದಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಚಿಗುರು ಯಾವ ಥರ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಅದೇ ರೀತಿ ಲಾಕ್ಸು ಕೂಡ ತುಂಬ ಚೆನ್ನಾಗಿ ಓಪನ್ ಆಗಿದೆ ಸ್ನೇಹಿತರೆ. ಲಾಕ್ಸ್ ಕೂಡ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ರೈತರಿಗೆ ರಿಯಲಿ ಹೇಳಬೇಕಂದ್ರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಮತ್ತು ಸಾಯಿಲ್ ಕೇರ್ ಅಂದರೆ ಏನಪ್ಪ ಮತ್ತು ಸಾಯಿಲ್ ಬೂಸ್ಟರ್ ಅಂದರೆ ಯಾವ ಪ್ರಾಡಕ್ಟಪ್ಪ ಅಂತ ನಿಮಗೆ ಒಂದು ಆಲೋಚನೆ ಇರ್ಬೋದು. ಸೊ ಅದ್ರ ವಿಚಾರವಾಗಿ ನಾನು ಯಾವ ಪ್ರಾಡಕ್ಟು ನಾನು ತೋರಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಕಂಪ್ಲೀಟು ನಮ್ಮ ಯೂಟ್ಯೂಬಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವೀಡಿಯೋಸು ನೀವು ನೋಡಬೇಕು. ಮತ್ತು ಆಮೇಲೆ ಅದರಿಂದ ನಿಮಗೆ ಸಿಗ್ತಕ್ಕಂಥ ಮಾಹಿತಿ ನೀವು ಪಡಿಬೇಕು. ಅದಾದ ನಂತರ ನಿಮಗೆ ವಿಡಿಯೋ ಇಷ್ಟ ಆಯಿತು ಮತ್ತು ಈ ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ಖಂಡಿತ ನೀವು ನಮ್ಮ ಪ್ರಾಡಕ್ಟು ಖರೀದಿ ಮಾಡಿ ನೀವು ಬಳಕೆ ಮಾಡ್ಬೋದು ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನೀವು ನಮ್ಮ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರ ಅಂದರೆ ಪ್ರತಿಯೊಂದು ನಿಮಗೆ ವಿಡಿಯೋಸ್ ನಮ್ಮದು ಎಲ್ಲ ಬರುತ್ತೆ ಸ್ನೇಹಿತರೆ, ನೋಡ್ಬೋದು ಸ್ನೇಹಿತರೆ. ಮತ್ತು ವಿಚಾರಕ್ಕೆ ಬರೋಣ ಸ್ನೇಹಿತರೆ. ತೋಟ ನೀವು ಕಂಪ್ಲೀಟ್ ಗಮನಿಸ್ಬೋದು. ಪ್ರತಿಯೊಂದು ಗಿಡದಲ್ಲೂ ಕೂಡ ತುಂಬಾ ಗಿಡದ ಗಿಡದ ತುಂಬ ತುಂಬಾ ಚಿಗುರಿದೆ ಸ್ನೇಹಿತರೆ, ಗಮನಿಸ್ಬೋದು. ನಮ್ಮ ಸಾಯಿಲ್ ಕೇರ್ ಮತ್ತು ಸಾಯಿಲ್ ಬೂಸ್ಟರ್ ಅನ್ನೋ ಪ್ರಾಡಕ್ಟು ಬಳಕೆ ಮಾಡಿ ಸ್ನೇಹಿತರೆ. ಮತ್ತು ಸಾಯಿಲ್ ಕೇರ್ ಪ್ರಾಡಕ್ಟ್ ಅಂದರೆ ಯಾವುದಪ್ಪ ಅಂದರೆ, ಸಾಯಿಲ್ ಕೇರ್ ಅನ್ನೋ ಪ್ರಾಡಕ್ಟ್ ಅಂದರೆ ನಮ್ಮದು ಶೇತು ಮತ್ತು ಆಮೇಲೆ ಎನ್ ಪಿ ಕೆ ಅನ್ನೋ ಪ್ರಾಡಕ್ಟು ನಮ್ಮದು ಸಾಯಿಲ್ ಕೇರ್ ಅಂತ ಕರಿತೀವಿ ಸ್ನೇಹಿತರೆ. ಅದೇ ರೀತಿ ಸಾಯಿಲ್ ಬೂಸ್ಟರ್ ಅಂದರೆ ಯಾವ ಪ್ರಾಡಕ್ಟಪ್ಪ ಅಂತ ನಿಮಗೊಂದು ಆಲೋಚನೆ ಇರುತ್ತೆ. ನಮ್ಮ ಜಿಂಕು, ವ್ಯಾಮು, ಕಲ್ಚರು ಮತ್ತು ಸ್ಟೆಮ್ರಿಚು ಈ ಪ್ರಾಡಕ್ಟು, ಈ ಎಲ್ಲ ಪ್ರಾಡಕ್ಟ್ನ ನಾವು ಸಾಯಿಲ್ ಬೂಸ್ಟರ್ ಅಂತ ನಾವು ಕರಿತೀವಿ. ಇದನ್ನು ಬಳಕೆ ಮಾಡೋದು ಯಾವ ಥರ ಅಂದರೆ, ಇಪ್ಪತ್ತು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ನೀವು ಇದನ್ನು ಡ್ರಿಪ್ಪಲ್ಲಿ ಕೊಡೋದ್ರಿಂದ ನಿಮಗೆ ಸಾಯಿಲ್ ಕೇರ್ ಅಂದರೆ ನಿಮಗೆ ಮಣ್ಣಿನ ಸಂರಕ್ಷಣೆ ಆಗುತ್ತೆ. ಮತ್ತು ಆಮೇಲೆ ಮಣ್ಣಲ್ಲಿ ಇರ್ತಕ್ಕಂಥ ಹ್ಯೂಮಸ್ಸು ನಿಮಗೆ ತುಂಬ ಚೆನ್ನಾಗಿ ಬೂಸ್ಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ನಾವು ಸಾಯಿಲ್ ಬೂಸ್ಟರ್ ಅಂತ ಕೂಡ ನಾವು ಕರಿತೀವಿ. ಸೊ ಇದ್ರ ಜೊತೆಯಲ್ಲಿ ನೀವು ಒಂದು ಸ್ವಲ್ಪ ಬೆಲ್ಲ ಮತ್ತು ಮೊಸರು ನೀವು ಕೊಡೋದ್ರಿಂದ ನಿಮಗೆ ಅದ್ಭುತವಾದ ಒಂದು ರಿಸಲ್ಟ್ ಅನ್ನೋದು ನಿಮ್ಮ ತೋಟದಲ್ಲೂ ಕೂಡ ಬರುತ್ತೆ ಸ್ನೇಹಿತರೆ. ನಿಮಗೇನಾದರೂ ನೆಟ್ಸರ್ಫ್ ಪ್ರಾಡಕ್ಟ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಅದೇ ರೀತಿ ದಯವಿಟ್ಟು ನಮ್ಮ ಆ ಯೂಟ್ಯೂಬ್ನ ನೀವು ದಯವಿಟ್ಟು ಫಾಲೋ ಮಾಡಿ. ಅದೇ ರೀತಿ ಹೆಚ್ಚಾಗಿ ನಮ್ಮ ಯೂಟ್ಯೂಬ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಮತ್ತು ನಿಮಗೆ ಕರ್ನಾಟಕದಲ್ಲಿ ನೀವು ಎಲ್ಲಾದರೂ ಇರ್ಬೋದು, ನಿಮಗೆ ಪ್ರಾಡಕ್ಟ್ ನಾವು ಕಳಿಸ್ಕೊಡ್ತೀವಿ ಸ್ನೇಹಿತರೆ.